ಹಲೋ ಫ್ರೆಂಡ್ಸ್, ಇವರು ನಮ್ಮ ಹ್ಯಾಪಿ ಪೇಷಂಟ್ liposuction ಮಾಡಿಸ್ಕೊಂಡಿರೋರು. ಸೊ ಹೇಳಿ ಇವ್ರೆ, ನಿಮ್ಗೆ ಏನ್ ತೊಂದರೆ ಆಗ್ತಿತ್ತು, ಯಾವಾಗಿಂದ ಈ- ಈ ಸಮಸ್ಯೆ ಇತ್ತು ನಿಮ್ಗೆ?
ಸರ್, ನನಗೆ ಹೆಚ್ಚು ಕಮ್ಮಿ ಒಂದು ಆರು ಏಳು ವರ್ಷದಿಂದ ಇದೇ ಥರ ಪ್ರಾಬ್ಲಮ್ ಇತ್ತು. gynecomastia ಥರ ಶರ್ಟ್ ಹಾಕೊಂಡ್ರು ಒಂದು ಸ್ವಲ್ಪ ಒಂದು ಸ್ವಲ್ಪ ನನಗೊಂಥರ ಮುಜುಗರ ತೋರಿಸ್ತಾ ಇತ್ತು. ಅವಾಗ ಇದೇ ರೀತಿ ನಾನು ಹಿಂಗೆ ವಿಡಿಯೋ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ. ಆವಾಗ ಡಾಕ್ಟರ್ ಅನಿಕೇತನ್ ಸರ್ದು ಅವ್ರು ವಿಡಿಯೋ ಮಾಡಿದ್ರು, ಈ ಥರ ಈ ಥರ ನಿಮಗೆ ಜಾಸ್ತಿ ಏನೂ ಆಗಲ್ಲ, ಸ್ವಲ್ಪ ಈ ಥರ ಆಪ್ರೇಷನ್ ಮಾಡ್ಬೋದು, ಈ ಥರ ಮಾಡ್ಬೋದು ಅಂತ ಎಲ್ಲ ಮಾಡಿದ್ರು. ನಾನು ವಿಡಿಯೋ ನೋಡಿದೆ. ಆವಾಗ ನಂಗೆ ಬರಬೇಕು ಅನ್ನಿಸ್ತು, ನಾನು ಬಂದೆ. ಬಟ್ ಆಪ್ರೇಷನ್ ಮಾಡಿಸ್ದೆ, ಏನು ಪ್ರಾಬ್ಲಮ್ ಇಲ್ಲ. ಆಪ್ರೇಷನ್ ಅಷ್ಟೇ ಚೆನ್ನಾಗಿ, ತುಂಬ ಚೆನ್ನಾಗಿ ಮಾಡಿದ್ರು. ನನಗೆ ಇವಾಗ ತುಂಬ ಖುಷಿ ಆಯ್ತಾ ಇದೆ. ರಿಸಲ್ಟು ಕೂಡ ಚೆನ್ನಾಗಿದೆ. ನಿಮಗೆ ಏನು ಯಾವುದೇ ಥರದ ಈ ಥರ ಪ್ರಾಬ್ಲಮ್ ಇದ್ದರೂ ಯಾವುದಕ್ಕೂ ಭಯ ಪಡೋಕೆ ಹೋಗ್ಬೇಡಿ, ಬನ್ನಿ, ಒಳ್ಳೇದಾಗುತ್ತೆ. ರಿಸಲ್ಟು ಕೂಡ ಚೆನ್ನಾಗಿರುತ್ತೆ.
ಓಕೆ, ಇನ್ನೊಂದು ಆಪರೇಷನ್ ದಿವಸ ನಾವು ಲೋಕಲ್ ಅನೆಸ್ಥೀಸಿಯಾಲಿ ಮಾಡಿದ್ವಿ. ಆ, ಅವಾಗ ನಿಮ್ಗೆ ಜಾಸ್ತಿ ಏನಾದ್ರು ನೋವು ಆಗ್ತಿತ್ತಾ ಆಪರೇಷನ್ ಟೈಮಲ್ಲಿ?
ಆಪ್ರೇಷನ್ ಟೈಮಲ್ಲಿ ನನಗೇನು ಜಾಸ್ತಿ ನೋವು ಅಂತ ಏನು ಅನಿಸ್ಲಿಲ್ಲ, ಲೈಟಾಗಿ ಅಷ್ಟೇ. ಅದೇನು ಅದು ಕಾಮನ್ ಪ್ರಾಬ್ಲಮ್, ಏನು ತೊಂದರೆ ಇಲ್ಲ, ಅಷ್ಟೇನು ನೋವು ಆಗಲಿಲ್ಲ.
ಈಗ ನಿಮ್ಗೆ ನಿಮ್ ರಿಸಲ್ಟ್ ನೋಡ್ಮೇಲೆ ಖುಷಿ ಆಗ್ತಿದ್ಯಾ?
ನಾನು ರಿಸಲ್ಟ್ ನೋಡಿದ್ಮೇಲೆ ತುಂಬಾ ಖುಷಿ ಆಯ್ತಾ ಇದೆ ಇವಾಗ.
ಓಕೆ, ಬೇರೆಯವ್ರಿಗೆ ನಮ್ ಸೆಂಟರ್ ರೆಕಮೆಂಡ್ ಮಾಡ್ತೀರಾ?
ಮಾಡ್ತೀನಿ ಸರ್, ಖಂಡಿತ ಮಾಡ್ತೀನಿ.
All right, okay, thank you.
Thank you sir.